Belaku News One Kannada ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ.
ಸತ್ಸಂಗ ಕಾರ್ಯಕ್ರಮದಲ್ಲಿ ಆಧ್ಯಾತ್ಮಿಕ ಪ್ರವಚನ ನೀಡಿದ ಖ್ಯಾತ ಪ್ರವಚನಕಾರರಾದ ಮಾಸ್ತೇನಹಳ್ಳಿ ಇರಗಪ್ಪ ಸ್ವಾಮೀಜಿಯವರು. ಚಿಂತಾಮಣಿ ನಗರದ ವಾಲ್ಮೀಕಿ ವೃತ್ತದಲ್ಲಿರುವ ಸಂಕಷ್ಟಹರ ಗಣಪತಿ ದೇವಾಲಯದಲ್ಲಿ ಶ್ರೀ ಯೋಗಿ ನಾರಾಯಣ ಸತ್ಸಂಗ ಭಜನಾ ಮಂಡಳಿ ವತಿಯಿಂದ ಏರ್ಪಡಿಸಲಾಗಿದ್ದ ಸತ್ಸಂಗ ಕಾರ್ಯಕ್ರಮದಲ್ಲಿ ಖ್ಯಾತ ಪ್ರವಚನಕಾರರಾದ ಮಾಸ್ತೇನಹಳ್ಳಿ ಇರಗಪ್ಪ ಸ್ವಾಮೀಜಿಯವರು ಆಧ್ಯಾತ್ಮಿಕ ಪ್ರವಚನ ನೀಡಿದರು. ಹುಟ್ಟು ಸಾವು, ಇಹಲೋಕ ಪರಲೋಕ, ಪಂಚೇಂದ್ರಿಯಗಳು, ಧ್ಯಾನ, ಗುರುವಿನ ಮಹತ್ವ, ಕೈವಾರ ತಾತಯ್ಯನವರ ಕೀರ್ತನೆಗಳಲ್ಲಿ ಅಡಗಿರುವ ಅಂಶಗಳು, ಗಣೇಶನ ಮಹಿಮೆ, ಮಾನವನ ಸಾರ್ಥಕ ಬದುಕು ಮುಂತಾದ ವಿಷಯಗಳ ಬಗ್ಗೆ ವಿವರಿಸಿ ಭಕ್ತ ಜನರ ಮನಸೂರೆಗೊಂಡರು.
సత్సంగంబున సాత్వికము కలుగును తత్వయోగ సార రహస్యం బంగారు పుటము వేసిన విధమున 16 వన్య బంగారును. ಆ ಬಂಗಾರ ಸಹಿತ ಕಲ್ಮಶ ಹೋಗ್ಬೇಕಾದ್ರೆ ಬೆಂಕಿಗೆ ಹಾಕಿ. ಆ ರೀತಿ ಈಗ ಭಗವದ್ಗೀತೆ ಕೃಷ್ಣ ಪರಮಾತ್ಮನು ಏನು ಹೇಳಿದ್ದಾನೆ ಅಂತಂದ್ರೆ, ಈಗ ಎಲ್ಲ ರಾಜಯೋಗಿಗಳೇ. ಇಲ್ಲಿ ಯಾರು ವಾನಪ್ರಸ್ಥಾಶ್ರಮದಲ್ಲಿ ಯಾರೋ ಕೆಲವರು ಇರ್ಬೋದು ಅಷ್ಟೇ, ಎಲ್ಲಾನು ರಾಜಯೋಗಿಗಳೇ. ಹೆಂಗೆಂದ್ರೆ ರಾಜಯೋಗ ಬಹ ಗೋಪ್ಯ, ರಾಜಯೋಗము ರಮ್ಯಮೈನದಿ ಅಂತ ಎಲ್ಲರೂ ಸಹಿತ ಹೇಳಿದ್ದಾರೆ. ನಾವು ಉದ್ಧಾರಕ ಆಗ್ಬೇಕಾದ್ರೆ ಯಾರನ್ನ ಯಾರು ನಮ್ಮನ್ನು ನಾವು ಉದ್ಧಾರೇ ಆತ್ಮಾನಂ ಆತ್ಮಾನಂ ಏವ ಆತ್ಮ ಏವ ಹಿ ಮನಃ. ಹೆಂಗೆ ಅಂದ್ರೆ ಮನಸ್ಸು ಮೊದಲು ಏಕಾಗ್ರತೆ ಬೇಕು. ಏಕಾಗ್ರತೆ ಇಲ್ಲದೇನೂ ಆಗಲ್ಲ. ಮನೆಯೇವ ಮನುಷ್ಯಾನ ಬಂದ ಕಾರಣ ಮೋಕ್ಷ. ಮನಸ್ಸೆ ಒಳ್ಳೇದಕ್ಕೂ ಮನಸ್ಸೆ, ಕೆಟ್ಟದಕ್ಕೂ ಮನಸ್ಸೆ. ಹೇಗೆಂದ್ರೆ ಬೀಗ ತೆಗಿಬೇಕಾದ್ರೆ ಒಂದೇ ಬೀಗದ ಕೈ, ಬೀಗ ಹಾಕೋದಕ್ಕೂ ಒಂದೇ, ಬೀಗ ತೆಗಿಬೇಕಾದ್ರೂ ಒಂದೇ. ಇಂಥ ಸತ್ಸಂಗದ ಫಲ ಇಷ್ಟು ಅಂತ ನಾವು ಹೇಳೋದಕ್ಕೆ ಸಾಧ್ಯ ಇಲ್ಲ. ಈಗ ತತ್ವ ಅಮ್ಮನವರು ತತ್ವ ಆಡಿದ್ರು, ಚೂಡಾರ ಲೋನಿ. ಈಗ ಎಲ್ಲ ವಸ್ತುಗಳು ಒಳಗಡೆ ಇರೋದು, ನಮ್ಮಲ್ಲಿ ಅಷ್ಟೇ ಒಳಗಡೆ ಅಂತರ್ಯಾಮಿ ಇರೋದು. ಉದಕದೊಳು ಅಗ್ನಿ ಇರುವುದು, ನೀರಿನಲ್ಲಿ ವಿದ್ಯುತ್ ಶಕ್ತಿ ಇದೆ, ಕಲ್ಲಿನೊಳು ಬಂಗಾರ ಇದು. ಆ ರೀತಿ ಭಕ್ತರ ಅಂತರ್ಯಾಮಿನಲ್ಲಿ ಭಗವಂತನು. ಆ ಪಾರ್ವತಾದೇವಿ ಶಿವನ್ನ ಕೇಳ್ತಾಳೆ, ಎಲ್ಲಿದ್ದಾನೆ ದೇವರಂದು? ನಾ ಸಂವಾಸಾಮಿ ಕೈಲಾಸೆ ನಮೇರೋ ನ ಚ ಮಂದರೇ. ಮಂದರ ಪರ್ವತ ಇಲ್ಲ, ಬೆಟ್ಟ ಗುಹೆಗಳಲ್ಲಿಲ್ಲ, ಭಕ್ತ ಹೃದಯದಲ್ಲಿ ಇರ್ತಾನೆ. ಯಾರು ನೀರಿನ ಋಷಿಕೆ ಇದ್ದು ಆರಿಗೂ ಹರಿದಂತೆ ಎನ್ನೊಳಗೆ ಶಿವನು ಸಾರಿಹನು.
ನಮ್ಮಲ್ಲೇ ಇದೆ. ಅದನ್ನ ನಾವು ತಿಳ್ಕೊಳ್ಬೇಕಾದ ಕಷ್ಟ. ಈಗ ಹೇಗೆ ಅಂತಂದ್ರೆ, ನಾವು ಹೇಳ್ತಾ ಇರೋದು ಬಾಯಿಂದ, ಅನ್ನವಾನಿ ತನ್ನ ವಿನ್ನವಾಡದಿಕೊಂಡು. ನೀವು ಕೇಳ್ತಾ ಇರೋದು ಪ್ರಿಯ, ನೀವು ಕೇಳ್ತಾ ಇರೋದು ಜ್ಞಾನೇಂದ್ರಿಯದಿಂದ, ನೀವು ಕೇಳ್ತಾ ಇರೋದು ಜ್ಞಾನೇಂದ್ರಿಯ. ಅಲ್ಲಿಗೆ ಅನ್ನವಾನಿ ತನ್ನ ವಿನ್ನವಾಡದಿಕೊಂಡು ಹೇಳೋದು ಸಲೀಸೆ. ಹೇಳಿ ಮಾಡುವನು ಮಧ್ಯಮನು, ಹೇಳದೆ ಮಾಡುವರು ಉತ್ತಮರು, ಹೇಳಿ ಮಾಡಿದವರು ಅಧಮರು ಅಂದ್ರೆ. ಈಗ ಶ್ರವಣ ಮಾಡಿ, ಶ್ರವಣ ಮನನ ನಿಧಿಧ್ಯಾಸ ಒಟ್ಟಿ ಮೂರುಲು వచ్చున ಮತ್ಸರಮ ರೂಕಲು ಮುಖ್ಯಮೋ ಕಾಕಲು ಮುಖ್ಯ. ಆ ರೀತಿ ಆ ಜ್ಞಾನ ಅನ್ನೋದು ಬೇಕು. ಅದೇ ಭಗವದ್ಗೀತೆಯಲ್ಲಿ ಆ ಕೃಷ್ಣ ಪರಮಾತ್ಮ ಅರ್ಜುನನಿಗೆ ಹೇಳಿರೋದು. ಕನ್ನಡದಲ್ಲಿ ನಮಗೂ ಅದನ್ನು ಹೇಳ್ತಾ ಇರೋದು. ಜ್ಞಾನದಿಂದಲೇ ಇಹವು ಜ್ಞಾನದಿಂದಲೇ ಪರವು, ಜ್ಞಾನವಿಲ್ಲದಿದ್ದರೆ ಸಕಲವೋ ತನಗೆ ಕಾಣಯ್ಯ ಅಂದ್ರೆ. ನೈಜ್ಞಾನೇನ ಸದೃಶ್ಯಂ ಪವಿತ್ರಮೇ ವಿದ್ಯತೆ ತತ್ಸಯಂ ಯೋಗೋ ಸಂಸಿದ್ಧ ಕಲೇನಾತ್ಮ ವಿಂದತೆ. ಎಲ್ಲಾನು ಜ್ಞಾನನೇ. ಈಗ ಸ್ಕೂಲ್ನಲ್ಲಿ ವಿದ್ಯಾಭ್ಯಾಸ ಜೀವನೋಪಾಯಕ್ಕೆ ಹೇಳ್ತಾರೆ, ಇದು ಆಧ್ಯಾತ್ಮಿಕ ಜ್ಞಾನ. ನಾವು ಈ ಭವಬಂಧನದಿಂದ ಪಾರಾಗಬೇಕಾದ್ರೆ ಇದು ಬೇಕು. ಸ್ವಾಮಿ ವಿವೇಕಾನಂದರು ಅವರು ಇಂಗ್ಲೀಷ್ನಲ್ಲಿ ಅದನ್ನು ಹೇಳಿರೋದು. Knowledge is also a power, but self confidence is the greatest power. ಆಧ್ಯಾತ್ಮಿಕ ಜ್ಞಾನ ಬೇಕು. ಯಾಕೆಂದ್ರೆ ಭವಬಂಧನದಿಂದ ಪಾರಾಗಬೇಕಾದ್ರೆ ಆಧ್ಯಾತ್ಮಿಕ ಜ್ಞಾನ ಬೇಕು. ಎಲ್ಲಾನು ಸಹಿತ ಹುಟ್ಟಿರೋದು ಒಂದೇ ದ್ವಾರದಿಂದಾನೆ, ಯಾರೂ ಏನು ಬೇರೆ ಬೇರೆ ಇಲ್ಲ. ಜನ್ಮಾನ ಜಾಯತೆ ಶೂದ್ರ, ಪ್ರತಿಯೊಬ್ಬರು ಶೂದ್ರರಾಗಿ ಹುಟ್ಟಿದ್ವಾರದಿಂದ ಬಂದಿರೋದು. ಕರ್ಮಾಣ ಜಾಯತೆ ದ್ವಿಜ. ದ್ವಿಜ ಅಂದ್ರೆ ಬ್ರಾಹ್ಮಣ ಅಂದ್ರೆ ಅಲ್ಲ, ಹುಟ್ಟಿದಾಗ ಒಂದ್ಸಲ ಉಪನಯನ ಆಗೋದ್ರಿಂದ ಅವರು ದ್ವಿಜರಾದರು. ವೇದ ಪಾಠ ಅಂತೂ ವಿಪ್ರಾಣ, ವೇದ ಪಾಠ ಕಲ್ಕೊಂಡಿದ್ದರಿಂದ ಅವರು ಅರ್ಚಕರಾದರು. ಇನ್ಯಾರು ಬ್ರಾಹ್ಮಣರು? ಬ್ರಹ್ಮಜ್ಞಾನಂತೂ ಬ್ರಾಹ್ಮಣ. ಯಾರಿಗೆ ದೈವ ಜ್ಞಾನ ಇದ್ರೆ ಅವರೇ ಬ್ರಾಹ್ಮಣರು. ತಾತ್ಮವರ್ಗನ ಬ್ರಾಹ್ಮಣರ. ಬ್ರಾಹ್ಮಣ ಬಹುಜನ ಪ್ರಿಯ, ನಮಗೆ ತಿಳಿಯದೇ ಇರತಕ್ಕಂಥ ವಾಕ್ಯಗಳನ್ನ ಯಾರು ಹೇಳ್ತಾರೋ ಅವರು ಬ್ರಾಹ್ಮಣರು. ತಾಡು ಮೆಡವೇಸಿತೆ ತಾನು ಬ್ರಾಹ್ಮಣಡೋನ, ದಾರ ಹಾಕೊಂಡಿರೋರೆಲ್ಲ ಬ್ರಾಹ್ಮಣರಲ್ಲ. ಬ್ರಾಹ್ಮಣರು ಜಾತಿ ಅಲ್ಲ, ನೀತಿ ಮುಖ್ಯ, ಹಣ ಅಲ್ಲ, ಗುಣ ಮುಖ್ಯ. ಈಗ ಎಲ್ಲರೂ ಅವರ ದೇವಸ್ಥಾನ ಎಷ್ಟೋ ಇರ್ತದೆ ಅಂತ ಇಟ್ಕೊಳ್ಳಿ. ನಮ್ಮ ಹಿಂದೆ ಏನು ಬರಂಗಿದೆಯಾ? ಇಲ್ಲ. ಹಿತ ಮನಸ್ಸು ಸಂಸಾರ ಹೀನ ವೃತ್ತಿಯು ನಮ್ಮೆ ವೆದಲು ಪಡುಟೇಗಾನಿ ಸುಖ ಮುಲೇದು ಈ ಬಂಡ ಸಂಸಾರమున ಭಾರತ ಕತಲಾಯರ. ಈಗ ಎಲ್ಲರಿಗೂ ಹೆಂಡತಿ ಮಕ್ಕಳು ಸಂಸಾರ ಎಷ್ಟೋ ಜನ ಇದೆ. ನಮ್ಮಿಂದ ಯಾರನ್ನ ಬರ್ತಾರೆ? ನಾವು వచ్చి పయ్యే వేళ 106 806 సందడి కొన్నాళ్ళు సంత ರೀತಿ ಈ ಸಂತ కూటమి వారి చాలా నమ్మరాదో.
ಯಾಕೆಂದ್ರೆ ಇರಬೇಕು, ಸತಿಸುತರು ಇರಬೇಕು, ಅತಿ ಮೋಹ ಅತಿ ಭ್ರಾಂತಿ ಬೇಡ. ಯಾಕೆಂದ್ರೆ ಈಗ ದೊಡ್ಡ ದೊಡ್ಡ ಅಧಿಕಾರಿಗಳು, ರಾಜಕೀಯ ವ್ಯಕ್ತಿಗಳು ಮನೆಗಳಲ್ಲೇ ಬೇರೆಯವ್ರನ್ನ ಇಟ್ಕೊಂಡಿರ್ತಾರೆ, ಅಡಿಗೆ ಮಾಡೋದಕ್ಕ, ಮಕ್ಕಳನ್ನ ಸಾಕೋದಕ್ಕ. ಆ ಯಮ್ಮನ ಮನಸ್ಸಿನಲ್ಲಿ ಏನಿರ್ತದೆ? ಇದು ನನ್ನದಲ್ಲ, ಈ ವಸ್ತು ನಂದಲ್ಲ. ಆ ರೀತಿ ಇದು ಅಷ್ಟೇ, ನಮ್ದು ಯಾವುದೂ ಅಲ್ಲ, ಕನಸು ಇದು. ತಿರುಕನೋರ್ವನೂರ ಮುಂದೆ ಮರದ ಕೆಳಗೆ ನಿಂದು ಒಂದು ಕನಸು ಕಣ್ಣು ಅಂತ ನೋಡು, ಇದೊಂದು ಕನಸು ಅಷ್ಟೇ. ಯಾವುದು ನಮ್ಮ ಹಿಂದೆ ನಮಗ ಹಿಂದೆ ಬರತಕ್ಕಂಥ ಯಾವುದು ಅಂತಂದ್ರೆ ದಾನ ಧರ್ಮವೂ ಅಲ್ಲ ಸ್ವರ್ಗము, ತನ್ನು ತಾ ತಿಳಿಸಿದೆ ಮೋಕ್ಷము. ಅದನ್ನ ಸರಿಯಾದ ವಸ್ತು ಅದು, ಅದನ್ನು ತಿಳ್ಕೊಳ್ಬೇಕು ಅಂತಂದ್ರೆ ಗುರುಮೂಲ ಬೇಕು. ಯಾಕೆಂತಂದ್ರೆ ಬಂಧುಗಳು ಆದವರು ಬಂದುಂಡು ಹೋಗುವರು ಬಂಧನವ ಕಲಿಯಲರಿಯರಿ. ಅವರು ಹೇಳು, ನಮಗೆ ಇದನ್ನು ತಿಳಿಸೋರು ಯಾರು? ಗುರು. ಹೌದಾ ಇಲ್ವಾ? ಗುರುವೇ ನತಲೋಕೈಕ ಬಂಧುವೇ, ಪರವದು ಕಾರುಣ್ಯ ಸಿಂಧುವೇ, ಪರಿಭವಾಗ್ನಿಗೆ ಬೆಂದು ಬೆಂಡಾಗಿರುವೆನು, ಸೈರಿಸಲಾರೆನು ಈ ದುರ್ವಾರ ಭವ ಸಂಸಾರ ದಾವನದ ಸಾಪಕ್ಕೆ ಸಿಕ್ಕಿ ಬೆಂಡಾಗಿರುವೆನು. ಇದನ್ನ ಭವಬಂಧದಿಂದ ಪಾರಾಗಬೇಕಾದ್ರೆ ಕಾರಣ ಗುರು, ಕಾರಣ ಗುರುರಾಯುಡಾನ ತೀರ್ಥಧಾರಿ. ಕಾರಣ ಗುರು ಬೇಕು. ಆ ಗುರುಮೂಲ ನಾವು ಹಿಡ್ಕೊಂಡು ಆ ಮಾರ್ಗವನ್ನು ನಾವು ನಡ್ಕೊಂಡ್ರೆ ಆಗ್ತದೆ ಹೊರತು ಬರೀ ಸುಮ್ಮನೆ ಹೇಳೋ ಮಾತುಗಳಲ್ಲೇ ಮಾಟಲ ಪಾಟಲ ನಟನಲಚೆ ಮುಕ್ತಿ ಲೇದು, ಮಾಟಲ ಪಾಟಲ ಆಟಲ ನಟನಲಚೆ ಮುಕ್ತಿ ಲೇದು. ಹೌದಲ್ವ? ಸಾಧಕಂ ವಿದ್ಯೆ ಬಾಧಕಂ ದ್ರವ್ಯ ಭಕ್ತಿತ ದೈವ. ಭಕ್ತಿ ಬೇಕು. ಭಕ್ತಿ, ಜ್ಞಾನ, ವೈರಾಗ್ಯ ಅಂದ್ರೆ ಭಕ್ತಿ. ಈಗ ಇದು ಒಂದು ಭಕ್ತಿ, ಹೌದಾ ಇಲ್ಲ? ಮಾಯೆ ತಿಳಿಸು ಮಾರ್ಗವೊಕಟಿ కలదు ఆత్మ ధ్యానించి హరి అని రెండక్షరములు పట్టి బంధించవలె హృదయ కమలమునందు. ಆ ರಿ ಅಂದ್ರೆ రెంಡಕ್ಷರ ಶಿವ, ಶಿ ಅಂದ್ರೆ ಸೃಷ್ಟಿ, ವ ಅಂದ್ರೆ ವರ್ಜಿತ. ಪುನರಪೇ ಮರಣಂ ಪುನರಪೇ ಮರಣಂ ಜನರಂ ಜಠರೆ, ಜನನ ಮರಣ ಪ್ರವಾಹದಿಂದ ನಾವು ಪಾರಾಗಬೇಕಾದರೆ ಆ ಗುರು ಸದ್ಗುರು ಏನು ಹೇಳಿರ್ತಾರೆ ಅದನ್ನ ನಾವು ಯಾವ ರೀತಿ ಇರಬೇಕು. ಅಂಟೆ ಅಂಟಕ ಇಂಟೆ ಮೋಹ ಬಿಡುವಲನೋ. ಅಂಟೆ ಅಂಟಕ ಹೆಂಗಂದ್ರೆ ನೀರು ತೆಪ್ಪ ಹೋಗೋದೇನೋ ನೀರಿನಲ್ಲೇ, ತೆಪ್ಪದೊಳಗೆ ನೀರು ಬಂದ್ರೆ ಆ ರೀತಿ ಅಂಟೆ ಅಂಟಕ ಇಂಟಿ ಮೋಹ ಇಡುವಲೇನೋ. ಈಗ 500 ವರ್ಷದಂಥವರು ಇರತಕ್ಕಂಥದ್ದು ನಿಜಾನೇ. ಈಗ 500 ವರ್ಷದಂಥವರನ್ನು ಸಹಿತ ಹಿಮಾಲಯ ಪರ್ವತದಲ್ಲಿದ್ದಾರೆ. ಹೇಗಿದ್ದಾರೆ ಅವರು?
ಹೆಂಗೆ ಅಂದ್ರೆ, ಈಗ ನಮಗ್ ತಿಳಿದೇನೆ 21,600 ಸಲ ಹಂಸ ಜಪ ಮಾಡ್ತಾ ಇದೆ, ಹೌದಾ ಇಲ್ವಾ? ಎಲ್ಲರಿಗೂ ಆಡುತ್ತೆ ಅದು. ಅದನ್ನ ನೀರು ನೀರೇ ಸೂಚಿತೆ ಮೇಲು ಕದ್ದು ಯುಕ್ತಿ ಜಪದ ವಿನಮ ಓಂಕಾರ ನಾದము ನಮ್ಮುಕನము. ಓಂಕಾರ ಏನು? ಆ ಓಂಕಾರ ಮೂರಕ್ಷರದಿಂದ ಅಕಾರ ಉಕಾರ ಮಕಾರ ಅಂತ. ಆ ಓಂಕಾರಕ್ಕ ಪ್ರಥಮವಾಗಿ ಅದನ್ನ ವಿಭಜನೆ ಮಾಡಿ ತಿಳಿಸಿರ್ತಕ್ಕಂಥದ್ದು ಈ ಇಲ್ಲಿದ್ದಾರೆಲ್ಲ ಯಾರು? ಈ ಮಹಾತ್ಮ ಗಣೇಶ್ ವಿಜ್ಞಾ ಗಣಪತಿ ಅವರೇ ತಿಳಿಸಿದ್ದು. ಹೇಗೆ ಅಂತ ತಗೋವಲ್ಲರ ಮನಸ್ಸಿನಲ್ಲಿ ತಿಳಿಬೇಕು. ಸುಮ್ ಸುಮ್ಮನೆ ಕಾಟಾಚಾರಕ್ಕೆ ನಾವು ಹೇಳಿದ್ರೆ ಅಲ್ಲ, ಮನಸ್ಸಿನಲ್ಲಿ ಮನಜಿತ್ ಜಗಜ್ಜಿತ್. ಇದಕ್ಕೆ ಜಗತ್ ಅಂತ ಯಾಕೆ ಹೆಸರಿದ್ರು? ಜ ಅಂದ್ರೆ ಜನನ, ಗತ್ ಅಂದ್ರೆ ಮರಣ. ಜಗನ್ ಮಿಥ್ಯ, ಬ್ರಹ್ಮಂ ಸತ್ಯ. ಈಗ ಎಷ್ಟಿದ್ವು ನಮ್ಮ ಕಣ್ಣು ಮುಂದೆ ಯಾವುದು ಒಂದು ಇರೋಂಗಿಲ್ಲ. ಜಗನ್ ಮಿಥ್ಯ, ಬ್ರಹ್ಮಂ ಸತ್ಯ. ದೇವರು ಅವತ್ತು ಇದ್ದಾನೆ, ಇವತ್ತು ಇದ್ದಾನೆ, ಮುಂದೆನೂ ಇರ್ತಾನೆ, ಹೌದಾ ಇಲ್ವ? ಜಗನ್ ಮಿಥ್ಯ, ಬ್ರಹ್ಮಂ ಸತ್ಯ. ಆ ಬ್ರಹ್ಮ ನಾವು ಅರಿಯೋದಕ್ಕ ಮಾರ್ಗ ಮಾಡಬೇಕು, ಹೌದಾ?
ಎಲ್ಲ ಗುರುಭಕ್ತರು ಗುರುಗಳು ಸಹಕಾರ ನೀಡಿರೋದ್ರಿಂದ ಈ ಕಾರ್ಯಕ್ರಮ ನಡೀತಾ ಇದೆ ಹೊರತು ನಾನಾಗಲಿ ನೀವಾಗಲಿ ಯಾರು ಇಲ್ಲ, ಎಲ್ಲರೂ ಒಗ್ಗೂಟದಿಂದ ಈ ಸತ್ಸಂಗ ನಡೀತಾ ಇದೆ. ಇದಕ್ಕೆ ಸಹಕಾರ ಮಾಡಿದಂಥ ಹಾರ್ಮೋನಿಯಂ ಮಾಸ್ಟರ್ ಆದಂಥ ನಾಗರಾಜಪ್ಪನವರು ಯಾವುದೇ ಒಂದು ಫಲಾಪೇಕ್ಷೆ ಇಲ್ಲದೆ ನಮ್ಮ ಕಾರ್ಯಕ್ರಮಕ್ಕೆ ಬಂದು ಇಷ್ಟು ವರ್ಷಗಳು ನಡೆಸ್ಕೊಡ್ತಾ ಇದ್ದಾರೆ. ಅದೇ ರೀತಿ ಶ್ರೀರಾಮ್ ಗೌಡರು ಈಗ ಒಂದು 3 ವರ್ಷದಿಂದ ಬಂದು ಅವರು ಯಾವುದೇ ಫಲಾಪೇಕ್ಷೆ ಇಲ್ಲದೆ ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸುಸೂತ್ರವಾಗಿ ನಡೆಸ್ಕೊಡ್ತಾ ಇದ್ದಾರೆ. ಅದೇ ರೀತಿ ಅವರು ಕಾರ್ಯಕ್ರಮಕ್ಕೆ ಬಂದ ರೀತಿಯೇ ನಮ್ಮ ಗುರುಭಕ್ತರೆಲ್ಲರೂ ಈ ಒಂದು ಕಾರ್ಯದಲ್ಲಿ ಭಾಗವಹಿಸಿ ಎಲ್ಲರೂ ಸಹಕಾರ ನೀಡಿರೋದ್ರಿಂದ ಈ ಕಾರ್ಯ ಸುಗಮವಾಗಿ ನಡೀತಾ ಇದೆ. ಇದೇ ರೀತಿ ಮುಂದೆಯೂ ಸಹಕಾರ ನೀಡಿ ಎಲ್ಲರೂ ಈ ಸತ್ಸಂಗವನ್ನು ಮುಂದುವರಿಸ್ಕೊಂಡು ಹೋಗ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ. ಅದನ್ನ ಎಲ್ಲರೂ ಸಹಕಾರ ನೀಡಿ ಸರಿಯಾದ ಸಮಯಕ್ಕೆ ಬಂದು ಇದು ಕಾರ್ಯಕ್ರಮ ನಡೆಸ್ಕೊಡ್ಬೇಕು ಅಂತ ಕೇಳ್ಕೊಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಮಾಸ್ತೇನಹಳ್ಳಿ ಇರ್ಗಪ್ಪ ಸ್ವಾಮಿಗಳು ಬರಬೇಕು ಅಂತ ಹೋದ ವಾರ ಹೇಳಿದ್ವಿ, ಕಾರಣಾಂತರದಿಂದ ಕಾರ್ಯ ಮುಂದಕ್ಕೆ ಹೋಯಿತು. ಆದ್ದರಿಂದ ಈ ದಿನ ಅವರೇ ಫೋನ್ ಮಾಡಿ ಏನು ಸ್ವಾಮಿ ಕಾರ್ಯಕ್ರಮ ಇದೆಯೇ ಇಲ್ವಾ ಅಂದರು. ಅವರು ಅಷ್ಟೊಂದು ಇಂಟ್ರೆಸ್ಟಲ್ಲಿ ನಮ್ಮ ಕಾರ್ಯಕ್ರಮಕ್ಕೆ ಬರೋಕ್ಕೆ ಮುಂದುವರೆಸಿ ಬಂದಿರೋದ್ರಿಂದ ಅವರಿಗೆ ನಮ್ಮ ಸಂಘದ ಪರವಾಗಿ ಧನ್ಯವಾದಗಳು ಅರ್ಪಿಸ್ತಾ.
ಫೋಟೋ ಫೋಟೋ ತೆಗೆದು.